ಇಪ್ಪತ್ತೊಂದರ ಪೂರ್ವಭಾವಿ ಸಭೆಯಿಂದ ಈ ಮೊದಲು ನಾವು
ಹಾಂ, ಹೇಳ್ರಿ. ಒಂದು ಹತ್ತು ನಿಮಿಷ.
ಧಾರವಾಡದಲ್ಲಿ ಎಲ್ಲರೂ ಸೇರಿಕೊಂಡು ಮಹದಾಯಿ ಮತ್ತು ಕಳಸಾ ಬಂಡೂರಿ ನೀರು ನಮ್ಮ ಜನ್ಮಸಿದ್ಧ ಹಕ್ಕು ಅಂಥೇಳಿ ಅವತ್ತಿನ ದಿವಸ ನಾವೆಲ್ಲರೂ ಸೇರಿ ಡಿ ಸಿ ಅವರಿಗೆ ಜಾಥಾದ ಮೂಲಕ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಅರ್ಪಿಸಿದ್ದೆವು. ಆ ಒಂದು ಸಭೆಯಲ್ಲಿ ಒಂದು ಅಜೆಂಡಾ ಪಾಸ್ ಮಾಡಿದ್ದು ಏನಂದ್ರೆ, ಜುಲೈ ಇಪ್ಪತ್ತೊಂದರ ಒಳಗಾಗಿ ಕಳಸಾ ಮತ್ತು ಬಂಡೂರಿ ಕಾಮಗಿರಿ ಪ್ರಾರಂಭ ಆಗಬೇಕು, ಮಹದಾಯಿ ನದಿ ಜೋಡಣೆ ಆಗಬೇಕು ಅಂಥೇಳಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೀವಿ. ಆದರೆ ಜುಲೈ ಇಪ್ಪತ್ತೊಂದರ ಒಳಗಾಗಿ
ಬರ್ರಿ,
ಸನ್ಮಾನ್ಯ
ಕೊಡ್ರಿ,
ಕೇಂದ್ರ ಮಂತ್ರಿಗಳಾದಂಥ
ಕುಂದ್ರಿ. ಯಾಕೆ ಕೊಡ್ರಿ?
ಜೋಶಿ ಅವರು ಈ ಕೆಲಸಕ್ಕೆ ಅಡಿಗಲ್ಲು ಹಾಕಿ ಪ್ರಾರಂಭ ಮಾಡದೆ ಹೋದರೆ ಜುಲೈ ಇಪ್ಪತ್ತೊಂದರ ರೈತ ಹುತಾತ್ಮರ ದಿನಾಚರಣೆಯ ದಿನ ನಾವು ಪ್ರಹ್ಲಾದ್ ಜೋಶಿ ಕೇಂದ್ರ ಮಂತ್ರಿಯವರ ಮನೆಯ ಮುಂದೆ ಧರಣಿ ಆರಂಭ ಮಾಡ್ತೇವೆ.
ಹಲೋ,
ಇದು ಒಂದನೇದು. ಇನ್ನು ಲೋಕಲ್ ಸಮಸ್ಯೆ ಅಂದ್ರೆ ಜುಲೈ ಇಪ್ಪತ್ತೊಂದು ಎಂಬತ್ತರ ಗಲಭೆಯಲ್ಲಿ ವೀರಮರಣವನ್ನು ಹೊಂದಿದಂಥ ಕಡ್ಲಿಕೊಪ್ಪ ಇವರ ಒಂದು ಸ್ಮರಣಾರ್ಥಕವಾಗಿ ಅವರ ಒಂದು ಸ್ಟ್ಯಾಚ್ಯೂವನ್ನು ತಯಾರು ಮಾಡಿ ಅವತ್ತಿನ ದಿವಸ ರೈತ ಭವನ ಮತ್ತು ಸ್ಮಾರಕ ಎರಡೂ ಮಾಡಬೇಕಂತೇಳಿ ಇಡೀ ವರ್ಷ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಡಿ ಸಿ ಅವರಿಗೆ,
ಗ್ರೇವಿ ಬರ್ರಿ, ಅದೇ ಬರ್ರಿ.
ನರಗುಂದ ಆಡಳಿತದ ಮುಖ್ಯಸ್ಥರಿಗೆ ಹಲವಾರು ಮನವಿಗಳನ್ನು ಕೊಟ್ಟಿದ್ದೇವೆ, ಹಲವಾರು ಸಭೆಗಳನ್ನು ಮಾಡಿದ್ದೇವೆ. ಅದರ ಅಂಗವಾಗಿ ಇವತ್ತು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಮುಖ್ಯಸ್ಥರಾದಂಥ ತಹಸೀಲ್ದಾರರು ರೈತರ ಬಗ್ಗೆ ಒಂದು ಮೀಟಿಂಗನ್ನು ಕರೆದಿದ್ದು, ಆ ಮೀಟಿಂಗ್ನಲ್ಲಿ ನಾವು ಪ್ರಸ್ತಾಪ ಮಾಡಿದ ವೇಳೆಯಲ್ಲಿ ಎಲ್ಲರೂ ಬಂದು ಮಾಲಾ ಮಾಲಾರ್ಪಣೆ ಮಾಡ್ಬೇಕಂತೇಳಿ ಹೇಳುವ ಒಂದು ಪ್ರೋಟೋಕಾಲ್ ಬಿಡುಗಡೆ ಮಾಡಲಾಗುತ್ತದೆ ಅಂತ ಹೇಳಿದಾಗ ನಾವು ಹೇಳಿದ್ವಿ, ನಮ್ಮದು ಒಂದು ಪ್ರೋಟೋಕಾಲ್ ಐತಿ, ಅದನ್ನು ಮೊದಲು ಕೇಳ್ರಿ ಅಂಥೇಳಿ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಬಂದರು. ರೈತ ಸ್ಮಾರಕ ಸ್ಮಾರಕ ಭವನವನ್ನು ಮಾನ್ಯ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲರು ಮೊನ್ನೆ ಬಂದು ಆಶ್ವಾ ಒಂದು ವರ್ಷದಿಂದ ಆಶ್ವಾಸನೆ ಕೊಡ್ತಾ ಬಂದರು. ಇವತ್ತಿನ ಮಿತಿಗೂ ಆ ಕೆಲಸ ಆಗಿಲ್ಲ. ಮುಂದೆ ಇಪ್ಪತ್ತೊಂದರ ಒಳಗೆ ಈ ಕೆಲಸ ಆಗದೆ ಉದ್ರ ಇದ್ರೆ ನಾವು ಉಗ್ರ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಮೇಲಾಗಿ ಜುಲೈ ಇಪ್ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರೊಳಗಾಗಿ ಆ ಒಂದು ಕೆಲಸಕ್ಕೆ ಶಂಕುಸ್ಥಾಪನೆ ಆಗದೆ ಹೋದರೆ ನಾವು ರೈತ ಮುಖಂಡರು ಅಮರಣ ಉಪವಾಸವನ್ನು ಕೈಗೊಳ್ಳಬೇಕಾಗ್ತದ ಅಂಥೇಳಿ ಈ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತಕ್ಕೂ ನಾವು ಇವತ್ತು ಅವರಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಮೇಲಾಗಿ ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು. ಜುಲೈ ಇಪ್ಪತ್ತೊಂದರೊಳಗೆ ಈ ಕಾರ್ಯಕ್ರಮ ಆಗದೆ ಹೋದರೆ ಮರುಕಳಿಸಿದಂಥ ಜುಲೈ ಎಂಬತ್ತರ ಇಪ್ಪತ್ತೊಂದರ ನೆನಪು ಮರಳಿ ಆಗ್ಬಹುದು ಅಂಥೇಳಿ ಈ ಒಂದು ಮೇಲಾಧಿಕಾರಿಗಳಿಗೆ, ಉಸ್ತುವಾರಿ ಮಂತ್ರಿಗಳಿಗೆ ನಾವೊಂದು ಎಚ್ಚರಿಕೆ ಕೊಟ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.